ಅಧಿಕಾರ ಹಾಗೂ ಮಂಡಳಿನಲ್ಲಿ ಒಗ್ಗೂಡಿಸಿ ಒಂದು ಸಿಂಗಲ್ ಮಾಸ್ಟರ್ ಪ್ಲಾನ್ ಆಗಬೇಕಂತ ಹೇಳಿ ಆವಾಗ ನಿರ್ಧಾರ ಆಯಿತು. ಮಾಸ್ಟರ್ ಪ್ಲಾನಲ್ಲಿ ಮೂಲ ಪ್ರಕಾರ ಏನಿದೆ ಅಂದರೆ ಗರ್ಭಗುಡಿ ಹಾಗೂ ದೇವಸ್ಥಾನದ ಸುತ್ತಮುತ್ತಲ ಇರುವಂಥ ಜಾಗವನ್ನು ಕಾಪಾಡಿಕೊಂಡು ಅದಕ್ಕೆ ಒಳಪಟ್ಟು ಮೂಲ ಪ್ರಾಕಾರದ ಅಭಿವೃದ್ಧಿ ಆಗಬೇಕಂತ ಹೇಳಿ ಆವಾಗ ನಿರ್ಧಾರ ಆಯಿತು. ಈ ಪ್ರಕಾರದಲ್ಲಿ ಇರಬೇಕು, ಅಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗಬಾರ್ದು. ಯಾಕೆ ಅಂದರೆ ನಮ್ಮ ದೇವಸ್ಥಾನದಲ್ಲಿರುವಂಥ ಎರಡು ಇನ್ಸ್ಕ್ರಿಪ್ಷನ್ಸ್ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಪ್ರೊಟೆಕ್ಟೆಡ್ ಮಾನ್ಯುಮೆಂಟು ಆಗಿದ್ದಾವೆ. ಬರೇ ಧಾರ್ಮಿಕನೇ ಅಲ್ಲ, ಚಾರಿತ್ರಿಕ ಸಿಗ್ನಿಫಿಕೆನ್ಸ್ ಇದರಲ್ಲಿ ಇರುತ್ತದೆ. ಸೊ ಆ ಮೂಲ ಪ್ರಾಕಾರದ ರೂಪುರೇಷೆಗಳು ಹೆಂಗಿರ್ಬೇಕಂತ ಹೇಳಿ ಮಾಸ್ಟರ್ ಪ್ಲಾನ್ ಅಲ್ಲಿ ನಾವೀಗ ಫೈನಲ್ ಮಾಡಿದ್ದೀವಿ. ಇದಾದ ನಂತರ ನೂರಿಂದ ಇನ್ನೂರು ಮೀಟರ್ ರೆಸ್ಟ್ರಿಕ್ಟೆಡ್ ಡೆವಲಪ್ಮೆಂಟ್ ಇರಬೇಕು ಅಂತ ಹೇಳಿ ನಾವು ಮಾಸ್ಟರ್ ಪ್ಲಾನ್ ಅಲ್ಲಿ ನಿರ್ಧಾರ ಮಾಡಿದ್ದೀವಿ. ಇದನ್ನು Archaeological Survey of India guidelines ಪ್ರಕಾರ ಇರುತ್ತದೆ. ನಾವು ಮೂಲ ದೇವಸ್ಥಾನ ನೋಡಿದಿರಂದ್ರೆ ಅಲ್ಲಿಂದ ಒಂದು ನೂರು ಮೀಟರ್ ನೋ ಡೆವಲಪ್ಮೆಂಟ್, ಬರೇ ಬಹಳ ಅತಿ ಪುಣ್ಯ ಕ್ಷೇತ್ರ ತರ ಅನಿಸ್ಬೇಕು. ತಾವು ತಿರುಪತಿ ತಿರುಮಲ ಹೋಗಿರಬಹುದು, ಕುಕ್ಕೆ ಸುಬ್ರಹ್ಮಣ್ಯಂ ಹೋಗಿರ್ಬೋದು, ಧರ್ಮಸ್ಥಳಕ್ಕೆ ಹೋಗಿರ್ಬೋದು. ಮೂಲ ದೇವಸ್ಥಾನದಿಂದ ಒಂದು ನೂರು ಇನ್ನೂರು ಮೀಟರ್ ಆ ಕೋರ್ಟ್ ಯಾರ್ಡ್ ಏನಿರುತ್ತೆ, ಆ ಆವರಣ ಏನಿರುತ್ತೆ, ಬಹಳ ಸ್ವಚ್ಛವಾಗಿ ಹಾಗೂ ಭಕ್ತಿ ಭಾವನೆಯಿಂದ ಭಕ್ತರಲ್ಲಿ ಒಳಗಡೆ ಬಂದ ತಕ್ಷಣ ಅವರು ಆ ಫೀಲ್ ಆಗ್ಬೇಕಂತ ಹೇಳಿ ಆ ರೀತಿಯ ಒಂದು ರೂಪುರೇಷೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ನೂರಿಂದ ಇನ್ನೂರು ಮೀಟರ್ ರಿಸ್ಟ್ರಿಕ್ಟೆಡ್ ಡೆವಲಪ್ಮೆಂಟ್ ಅಂದ್ರೆ ಏನು? ಕ್ಯೂ ಕಾಂಪ್ಲೆಕ್ಸ್ಗಳಿರ್ಬೋದು. ಭಕ್ತಾದಿಗಳು ಯಾರು ದರ್ಶನಕ್ಕೆ ಬರ್ತಾರೆ ಅವರಿಗೆ ಸವಲತ್ತುಗಳು ಕೊಡಲಿಕ್ಕೆ ಆ ಒಂದು ರೇಡಿಯಸ್ ಅಲ್ಲಿ ನಾವು ಮಾಡ್ಕೊಳ್ತೀವಿ. ಇನ್ನೂರು ಮೀಟರ್ ಹೊರಗಡೆ ಈಶಾನ್ಯ ಭಾಗದಲ್ಲಿ ವಾಸ್ತುಶಾಸ್ತ್ರ ಪ್ರಕಾರ ಯಾವುದೇ ಮೇಜರ್ ಡೆವಲಪ್ಮೆಂಟ್ ಕಟ್ಟಡಗಳು ಬರಬಾರದು. ಅದರಿಂದ ಆ ಕ್ಷೇತ್ರದಲ್ಲಿ ನಾವು ಪಾರ್ಕಿಂಗ್ ವ್ಯವಸ್ಥೆಗಳು ಹಾಗೂ ಭಕ್ತಾದಿಗಳು ಯಾರು ಚಕಡಿ ಗಾಡಿನಲ್ಲಿ ಬರ್ತಾರೆ ಅವರಿಗೆ ಅಲ್ಲಿ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಮೇವು ದಾಸೋಹ ವ್ಯವಸ್ಥೆ. ಚಕಡಿ ಗಾಡಿ ಬಂದಿದಾವಂದ್ರೆ ಎಮ್ಮೆಗಳು ಬರ್ತವೆ, ದನಕರಗಳಿಗೆ ನಾವು ಮೇವು ದಾಸೋಹ ಕಲ್ಪಿಸೋದಕ್ಕಾಗಿ ಅಲ್ಲಿ ವ್ಯವಸ್ಥೆ. ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ಒಂದು ಪದ್ಧತಿ ಇದೆ.
ಅಲ್ಲೇ ಅಡಿಗೆ ಮಾಡ್ತಾರೆ, ಅಲ್ಲೇ ದೇವಿ ಆ ಕ್ಷೇತ್ರದಲ್ಲಿ ದೇವಿಗೆ ಅಲ್ಲೇ ಅರ್ಪಣೆ ಮಾಡ್ತಾರೆ. ಮುಂಚೆ ಬರೇ ನೆಲದ ಮೇಲೆ ಒಂದು ಸಣ್ಣ ಕಟ್ಟಿಗೆ ಸ್ಟೋವ್ ಮಾಡಿಕೊಂಡು ಅಲ್ಲಿ ಅಡಿಗೆ ಮಾಡಿ ಅಲ್ಲೇ ಅರ್ಪಣೆ ಮಾಡಿ ಹೋಗೋ ಜನರಿಗೆ ಈಗ ಒಂದು ಓಪನ್ ಕಿಚನ್ ಪ್ರತಿ ಪಾರ್ಕಿಂಗ್ ಲಾಟಲ್ಲಿ ಮಾಡಬೇಕಂತ ಹೇಳಿ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ರೂಪಿಸ್ಕೊಂಡಿದ್ದೀವಿ. ಅದೇ ರೀತಿ ಒಂದು ದೊಡ್ಡ ಕ್ಯೂ ಕಾಂಪ್ಲೆಕ್ಸ್ ತಿರುಪತಿ ಮಾಡೆಲಲ್ಲಿ, ಕ್ಯೂ ಕಾಂಪ್ಲೆಕ್ಸಲ್ಲಿ ಒಂದೇ ಸತಿ ಐದಿಂದ ಏಳು ಸಾವಿರ ಜನ ಆ ಕ್ಯೂ ಕಾಂಪ್ಲೆಕ್ಸ್ ಒಳಗಡೆ ಇರಬಹುದು. ಸರಿಸುಮಾರು ಹದಿನಾರು ಹಾಲ್ಗಳು ಇರೋ ಕ್ಯೂ ಕಾಂಪ್ಲೆಕ್ಸ್ ನಿರ್ಮಾಣ, ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಕುರ್ಚಿ ವ್ಯವಸ್ಥೆ, ಲೈವ್ ಪ್ರಸಾರ ಮಾಡಲಿಕ್ಕೆ ಎಲ್ ಇ ಡಿ ವ್ಯವಸ್ಥೆ, ಆಡಿಯೋ ವಿಜುವಲ್ ಸಿಸ್ಟಮ್ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ಅಲ್ಪೋಹಾರ ವ್ಯವಸ್ಥೆ ಈ ಎಲ್ಲ ಹಾಲ್ಗಳಲ್ಲಿ ಇರ್ತವೆ. ಒಂದು ಹಾಲಲ್ಲಿ ಕೂತ್ಕೊಂಡಿದ ನಂತರ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ಮೇನ್ ಕ್ಯೂಗೆ ಹೋಗೋ ರೀತಿನಲ್ಲಿ ನಾವು ಅದರ ಒಳಗಡೆ ಇರುವಂಥ ಲಾಜಿಸ್ಟಿಕ್ಸ್ನು ಮ್ಯಾನೇಜ್ ಮಾಡ್ಕೊಂಡಿದ್ದೀವಿ. ಯಾರೇ ಇರಲಿ, ಒಂದು ಅರ್ಧ ತಾಸು ಒಳಗಡೆ ಮೇನ್ ಕ್ಯೂಗೆ ಜಾಯಿನ್ ಆಗಿ ಆ ಹಾಲಿಂದ ಅಲ್ಲಿಂದ ದೇವಿ ದರ್ಶನ ಪಡೋ ಸಾಧ್ಯತೆಗಳು ನಾವು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.